ಕಲಬುರಗಿ ನಗರದ ಸರ್ವೆ ನಂ ಎಪ್ಪತ್ತೈದು ಎಪ್ಪತ್ತಾರರ ಎಸ್.ಎಂ. ಕೃಷ್ಣ ಆಶ್ರಯ ಕಾಲೋನಿಯ ಇನ್ನೂರ ಮನೆಯ ನಿವಾಸಿಗಳಿಗೆ ಅವರ ಹೆಸರಿಗೆ ಮಂಜೂರಾಗಿರುವ ಸುಮಾರು ಹದಿಮೂರು ವರ್ಷಗಳಿಂದ ಹಕ್ಕುಪತ್ರ ವಿತರಣೆ ಮಾಡದೆ ಅದೇ ನಂಬರಿನ ಮನೆಗಳ ನಂಬರನ್ನು ಶ್ರೀಮಂತರಿಗೆ ವಿತರಣೆ ಮಾಡಿರುವುದನ್ನು ರದ್ದುಗೊಳಿಸಿ ಇದಕ್ಕೆ ನಿಜವಾದ ಅಲ್ಲಿರುವಂತಹ ಫಲಾನುಭವಿಗಳಿಗೆ ಮಂಜೂರು ಮಾಡುವ ಬಗ್ಗೆ ಮಹಾನಗರ ಪಾಲಿಕೆ ಎದುರುಗಡೆ ಪ್ರತಿಭಟನೆ ಮಾಡಿದರೂ ಯಾವುದೇ ರೀತಿ ಕ್ರಮ ಕೈಗೊಂಡಿರುವುದಿಲ್ಲ. ಕಲಬುರಗಿ ಮಹಾನಗರ ಪಾಲಿಕೆ ಪೂಜ್ಯ ಮಹಾಪೌರ್ರಾದ ಎಲ್ಲಪ್ಪ ನಾಯ್ಕೋಡಿ ಅವರಿಗೆ ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಸಚಿನ್ ಫರ್ತಾಬಾದ್ ಮನವಿ ಮಾಡಿದರು.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಕಲಬುರಗಿ ನಗರದ ನೂತನ ಮಹಾನಗರ ಪಾಲಿಕೆಯ ಮಹಾಪೌರರಿಗೆ ಭೇಟಿ ನೀಡುವ ಮೂಲಕ ಮತ್ತು ಅವರಿಗೆ ಸನ್ಮಾನ ಮಾಡುವ ಮೂಲಕ ಮತ್ತು ನಾವು ಸುಮಾರು ವರ್ಷದಿಂದ ಬೇಡಿಕೆ ಇರುವಂಥ ಎಚ್ ಎಂ ಕೃಷ್ಣ ಆಶ್ರಯ ಕಾಲನಿ ಸರ್ವೆ ನಂಬರ್ ಎಪ್ಪತ್ತೈದು ಎಪ್ಪತ್ತಾರು ಸರ್ವೆ ನಂಬರ್ ಎಚ್ ಎಂ ಕೃಷ್ಣ ಅವರ ಆಶ್ರಯ ಕಾಲನಿಯ ಬಡವರು ಜನರಿಗೆ ಅಲ್ಲಿ ಆಗಿರುವಂಥ ಶ್ರೀಮಂತ ಜನರಿಗೆ ಆಯ್ಕೆಯಾಗಿರುವಂಥ ಮನೆಗಳನ್ನು ರದ್ದು ಮಾಡಿ ಬಡವ ಜನರು ಇರುವಂಥ ಅಲ್ಲಿ ಎರಡು ನೂರು ಜನ ಹದಿಮೂರು ವರ್ಷದಿಂದ ಅಲ್ಲೇ ಆ ಆ ಮನೆಯಲ್ಲಿ ಅವರು ಸೇವೆ ಆ ಮನೆಯಲ್ಲಿ ಇರ್ತಾ ಬರ್ತಾ ಇದ್ದಾರೆ. ಅದಕ್ಕೆ ಅಲ್ಲಿನವರಿಗೆ ಆ ಮನೆಗೆ ಯಾವ ಮನೆಗೆ ಆ ಬಡ ಜನ ಇದ್ದಾರೆ ಆ ಮನೆಯೇ ಅವ್ರಿಗೆ ಆಯ್ಕೆ ಮಾಡಿಕೊಡ್ಬೇಕು ಮತ್ತು ಸರ್ಕಾರದಿಂದ ಅವರಿಗೆ ಮಂಜೂರು ಮಾಡಿಕೊಡ್ಬೇಕು ಅನ್ನೋದ್ರಿಂದ ನಾವು ಸುಮಾರು ವರ್ಷದಿಂದ ಅವರ ಜೊತೆಯಾಗಿ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಆ ಸುಮಾರು ಸಲ ಮೇಯರ್ ಇದ್ದಾಗೂ ವಿಶಾಲ್ ದರ್ಗಿ ಅವರು ಇದ್ದಾಗೂ ಮೇಯರಿಗೆ ಕೊಟ್ಟಿದ್ದೇವೆ. ಅದೇ ರೀತಿ ಕಮಿಷನರ್ ಕೊಟ್ಟಿದ್ದೇವೆ. ಆ ಕಮಿಷನರ್ ಅವರು ನಮಗೆ ಜಾಧವ್ ಅವರಿಗೂ ಕೊಟ್ಟಿದ್ದೇವೆ. ಆಲ್ರೆಡಿ ನಾವು ಸುಮಾರು ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಈ ರೀತಿ ಆಶ್ರಯ ಕಾಲನಿ ಬಗ್ಗೆನೇ ನಾವು ನಿರಂತರ ಹೋರಾಟವನ್ನು ಮಾಡಿ ಅವ್ರಿಗೆ ಹೇಳ್ತಾನೆ ಬಂದಿದ್ದೇವೆ. ಇಲ್ಲಿನ ಏನು ಒಂದು ಆಶ್ರಯ ಕಾಲನಿ ಬಡಾವಣೆ ಇದೆ, ಆ ಬಡಾವಣೆಯ ನೂರಾರು ಸಮಸ್ಯೆಗಳಿದೆ. ಅಲ್ಲಿ ಈಗ ಆಶ್ರಯ ಕಾಲನಿ ಏನು ಎಚ್ ಎಂ ಕೃಷ್ಣ ಆಶ್ರಯ ಕಾಲನಿಯಲ್ಲಿ ಸುಮಾರು ಹದಿಮೂರು ವರ್ಷದಿಂದ ಅವರು ಮಾಡ್ತಾ ಅಲ್ಲಿ ಅಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಅಲ್ಲಿ ಇರ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ, ನೀರಿಲ್ಲ, ಲೈಟ್ ಇಲ್ಲ, ದಿನನಿತ್ಯ ಹಾವುಗಳು ತೇಳುಗಳು ಸುಮಾರು ಜನ ಇದೆ. ಮತ್ತು ಇವರು ಕುಡಿಯೋ ನೀರಿಗೆ ತರಬೇಕಾದರೆ ಇವರು ರೈಲ್ವೆ ಪಟ್ರಿಗಳನ್ನು ದಾಟಿ ನೀರು ತರಬೇಕು. ಯಾವ ರೀತಿಯ ಅಪಘಾತ ಆಗ್ಬೋದು, ಯಾವಾಗಲೂ ಅವ್ರು ಜೀವ ಕಳ್ಕೊಬೋದು. ಒಂದು ಅವರು ಇಷ್ಟು ಕಷ್ಟಪಡೋದು ಯಾಕಂತಂದರೆ ನಮಗೆ ಮನೆ ಆಗ್ತದೆ, ನಮ್ಮ ಮಕ್ಕಳಿಗೆ ಮನೆ ಆಗ್ತದೆ ಅಂತ ನಾವು. ಮತ್ತು ಅಲ್ಲಿ ಇರುವಂಥ ಜನರು ರಾಣೇಶ್ವರ ಬಳಿಗೆ ಒಂದು ಭಿಕ್ಷೆ ಬೇಡ್ತಾರೆ, ಮನೆ ಕೆಲಸ ಮಾಡ್ತಾರೆ, ಯಾವುದೋ ಹೋಟೆಲಲ್ಲಿ ಕೆಲಸ ಮಾಡ್ತಾರೆ. ಅವ್ರ ಪರಿಸ್ಥಿತಿ ಹೆಂಗದೆ ಅಂದರೆ ಅವ್ರು ಡೈಲಿ ಕೆಲಸ ಮಾಡಿದಾಗೆ ಅವ್ರ ಉಪಜೀವನ ನಡಿಬೇಕು. ಅಂಥ ಕಂಡೀಷನ್ ಆದಲ್ಲಿ ಎಲ್ಲೋ ರಸ್ತೆದಲ್ಲಿ ಮಂಕೊಂಡಂಥ ಜನರಿಗೆ ಆಶ್ರಯ ಮನೆಗಳು ಸಿಗ್ತಾ ಅಂತಂದ ಇದ್ದಾಗ, ಆ ಮನೆಗಳು ಖಾಲಿ ಇದ್ದಾಗ ಆ ಮನೆಯಲ್ಲಿ ಹೋಗಿ ಅವರು ಜೀವನ ಮಾಡ್ತಾ ಇದ್ದಾಗ ಅಲ್ಲಿನ ಜನಗಳು ಏನು ಆಯ್ಕೆ ಆಗಿದ್ದಾರೆ ಶ್ರೀಮಂತರು ಮಕ್ಕಳು ಬೇರೆದವ್ರು ಹೋಗಿ ಅಲ್ಲಿ ಗುಂಡಾಗಿರಿ ಮಾಡಿ ಕುಡಿದು ಹೋಗಿ ಇವ್ರಿಗೆ ಭಯನ ಹಚ್ಚಿಸಿ ನೀವು ಖಾಲಿ ಮಾಡ್ಲಿಕ್ಕಂದ್ರೆ ನಿಮಗೆ ಓಡಿಸ್ತೇವೆ, ಮನೆ ಖಾಲಿ ಮಾಡಿಸ್ತೇವೆ, ನಿಮ್ಮ ಸಾಮಾನ್ಯ ಒಕ್ಕಡ್ತೇವೆ ಅಂತ ಈ ರೀತಿ ಇವರು ಹೋಗಿ ಗ್ರಾಮೀಣ ಪೊಲಿಟೆ ಇದು ಆ ಗ್ರಾಮೀಣ ಪೊಲಿಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸುಮಾರು ಸಲ ಹೇಳಿದ್ದಾರೆ. ಅವರು ಆ್ಯಕ್ಷನ್ ತೋತಿದ್ದಾರೆ, ಪೊಲೀಸರು ಬರ್ತಾ ಇದ್ದಾರೆ. ಅವ್ರು ಬಂದಾಗ ಪೊಲೀಸರು ಬಂದಾಗ ಇವ್ರು ಬರ್ತಾ ಇಲ್ಲ. ರಾತ್ರಿ ಎರಡು ಗಂಟೆಗೆ ಮೂರು ಗಂಟೆಗೆ ಬಂದು ಈ ರೀತಿ ಭಯಲಿಂದ ಅವರಿಗೆ ಅಂಜಿಕೆ ಹಾಕೋ ರೀತಿಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಇವರಿಗೆ ಮಹಾನಗರ ಪಾಲಿಕೆಗೆ ಮತ್ತು ಮಹಾಪೌರಿಗೆ ನಾನು ವಿನಂತಿ ಮಾಡ್ತೀನಿ, ಕೂಡಲೇ ಇವರಿಗೆ ಆಶ್ರಯ ಕಾಲನಿ ಕಮಿಟಿಯವರಿಗೆ ಕರೆಸಿ, ಅಧಿಕಾರಿಗಳಿಗೆ ಕರೆಸಿ, ಅಲ್ಲಿ ಎಷ್ಟು ಮನೆ ಖಾಲಿ ಅವ, ಎಷ್ಟು ಮನೆ ಖಾಲಿ ಇಲ್ಲ, ಅವು ಒಂದು ಪಟ್ಟಿಯನ್ನು ತೊಗೊಂಡು ಆ ಪಟ್ಟಿಯಲ್ಲಿ ಖಾಲಿ ಇರುವ ಪಟ್ಟಿಗಳಿಗೆ ಪಟ್ಟಿಗಳನ್ನು ಭರ್ತಿ ಮಾಡಿ ಈ ಇರುವಂಥ ನನಗೆ ಜೊತೆ ಅಂತ ಆಶ್ರಯ ಬಡ ಜನರಿಗೆ ಎಷ್ಟು ಇಸ್ಲ ಜನ ಇದ್ದಾರೆ ಅವು ಎಲ್ಲ ಜನರಿಗೆ ಮನೆ ಆಯ್ಕೆ ಮಾಡಿ ಕೊಡಬೇಕು ಅಂತಂದು ನಾನು ಮಹಾನಗರ ಪಾಲಿಕೆ ಮಹಾ ನಿಯುತನಾಗಿರುವಂಥ ಮಹಾಪೌರರಿಗೆ ನಾನು ಹೊಸದಾಗಿ ಮನವಿ ಕೊಟ್ಟಿದ್ದೇನೆ. ಅವರು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಕೂಡಲೇ ಎರಡು ದಿವಸದಲ್ಲಿ ನಾನೇ ಖುದ್ದು ಬಂದು ಭೇಟಿ ನೀಡಿ ಅಲ್ಲಿರುವಂಥ ಸಮಸ್ಯೆಗಳಿಗೆ ನಾನು ಬರಿಗೆ ಬಗೆಹರಿಸ್ತೀನಿ ಮತ್ತು ಅವರಿಗೆ ಮನೆ ಮಾಡೋಂಥದ್ದು ರೀತಿ ಮಾಡ್ತೀನಿ. ಇವರಿಗೆ ಕೂಡಲೇ ಮನೆಯಲ್ಲಿ ಲಿಸ್ಟಲ್ಲಿ ಹೆಸರು ಬರಬೇಕು ಮತ್ತು ಇವರಿಗೆ ಪಕ್ಕಾ ಮನೆ ನಾನು ಮಾಡಿಕೊಡ್ತೀನಿ ಅಂತ ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಆಶ್ವಾಸನೆ ಮೇಲೆ ನಾನು ಇವತ್ತು ಅವ್ರಿಗೆಲ್ಲರಿಗೂ ಕರ್ಕೊಂಡು ಹೊಂಟಿದ್ದೇನೆ. ಅವ್ರು ಒಂದು ವಾರ ಗಡುವು ಕೊಟ್ಟಿನಿ, ಒಂದು ವಾರದಲ್ಲಿ ಅವ್ರು ಮಾಲೀಕ ಅಂತಂದರೆ ಮತ್ತೆ ಅವ್ರಿಗೆ ಬಂದು ಭೇಟಿ ನೀಡಿ ಅವ್ರ ಜೊತೆ ಸಭೆ ಮಾಡಿಸಿ, ಅವ್ರು ಒಂದು ವೇಳೆ ಅವರಿಗೆ ಅವರು ಮಾಡ್ತೀನಲ್ಲ ಅಂತ ನನಗೆ ಮಾತು ಕೊಟ್ಟ ಮೇಲೆ ಅವ್ರು ಮಾಡೇ ಮಾಡ್ತಾರೆ. ಅವ್ರ ಜೊತೆಯನ್ನು ಕೂಡಿ ಅವ್ರು ಎಲ್ಲೆಲ್ಲಿ ಆಫೀಸರಿಗೆ ಭೇಟಿಯಾಗಂತಾರೋ ಅಲ್ಲಿ ಆಫೀಸರಿಗೆ ಭೇಟಿಯಾಗಿ ನಮಗೆ ಬೆಂಗಳೂರು ಹೋಗೋದ ಪರಿಸ್ಥಿತಿ ಬಂದರು ನಾನು ಎಲ್ಲರಿಗೆ ಕರ್ಕೊಂಡು ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಅನ್ನೋದಂಥ ಮಾತನ್ನು ಹೇಳಿ ಈಗ ಮೇಯರ್ ಅವ್ರಿಗೆ ಭೇಟಿಯಾಗಿದ್ದೀನಿ. ಅವ್ರ ಮೇಯರ್ ಅವ್ರು ಹೇಳಿದ್ದಾರೆ ಕೂಡಲೇ ಕರೆಸಿ ನಾನು ಎರಡು ದಿನದಾಗ ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ನಿಮಗೆ ಮನೆ ಮಾಡಿದಿ ಮತ್ತು ನೀರಿನ ಸವಲತ್ತು, ಲೈಟಿನ ಸವಲತ್ತು ನಾನು ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರಿಗೆ ಹೃದಯಪೂರ್ವಕ ನಾನು ಧನ್ಯವಾದ ಹೇಳಿ ನನ್ನ ಸಂಘಟನೆ ನಿಮ್ಮ ಜೊತೆ ಇರ್ತದೆ ಅಂತ ಹೇಳಿದ್ದೀನಿ. ಮುಂದೆ ಹೋರಾಟದಲ್ಲಿ ನಾನು ಮುಂದೆ ಇದಕ್ಕೆ ನಿರಂತರ ಹೋರಾಟವನ್ನು ಮಾಡ್ತೀನಿ. ಅವ್ರು ಎರಡು ದಿನ ನಂತರ ಏನು ಪ್ರಶ್ನೆಗೆ ಉತ್ತರ ಕೊಡ್ತಾರೋ ನೋಡಿ, ಅದರ ನಂತರ ಅದರ ಆ್ಯಕ್ಷನ್ ನಾನು ಮುಂದೆ ಏನಾದರೂ ಚರ್ಚೆಯನ್ನು ಮಾಡಿ ಮುಂದೆ ಅದರಿಗೆ ಏನು ಹೋರಾಟ ಮಾಡಬೇಕು ಮಾಡಬಾರ್ದು ಅನ್ನೋದಂಥದ್ದು ಮುಂದೆ ನಾನು ಅದ್ರ ಬಗ್ಗೆ ವಿಚಾರ ಮಾಡ್ತೀನಿ.